ಸ್ನೇಹಿತರೆ, ನಿನ್ನೆಯಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಸ್ಯಾಂಡಲ್ವುಡ್ ತಾರೆ ತರುಣ್ ಸುಧೀರ್ ಮತ್ತು ಸೋನಲ್ ಮಾಂತೋರೆ ಈಗ ಪರಪ್ಪನ ಅಗ್ರಹಾರ ಜೈಲಿಗೆ ಭೇಟಿ ನೀಡಲಿದ್ದಾರೆ ಎಂಬ ಪ್ರಶ್ನೆ ಮೂಡಿ ಬಂದಿದೆ. ಇನ್ನು ನಿನ್ನೆ ದಿನ ಇವರ ಜೀ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಇವರ ಮದುವೆ ದಿನ ಎಲ್ಲಾ ಸೆಲೆಬ್ರಿಟಿಗಳು ಹೋಗಿದ್ದರು ಎನ್ನಲಾಗ್ತಿದೆ. ಆದರೆ ಜೈಲಿನಲ್ಲಿರುವ ನಟ ದರ್ಶನ್ ಮಿಸ್ ಆಗಿದ್ದು, ದರ್ಶನ್ ಹೆಂಡತಿ ಇದೀಗ ವಿಜಯಲಕ್ಷ್ಮಿಗೆ ಹೋಗಿ ಗಿಫ್ಟ್ ಕೊಡು ಅಂತ ದರ್ಶನ್ ಹೇಳಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ನಿಜಕ್ಕೂ ಒಂದು ತರುಣ್ ಸುಧೀರ್ ಅವರ ಮದುವೆಗೆ ವಿಜಯಲಕ್ಷ್ಮಿ ಅವರು ಬಂದಿದ್ರ, ಏನ್ ಗಿಫ್ಟ್ ಕೊಟ್ರು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ಇವರಿಗೆ ಶುಭ ಹಾರೈಸಿ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ರಾಬರ್ಟ್ ಸಿನಿಮಾ ಮೂಲಕ ಪರಿಚಯವಾದ ತರುಣ್ ಮತ್ತು ಸೋನಲ್ ಈಗ ಸತಿಪತಿಯಾಗಿದ್ದಾರೆ. ರಾಬರ್ಟ್ ಚಿತ್ರದ ಸಂದರ್ಭದಲ್ಲಿ ನಾಯಕ ದರ್ಶನ್ ಇಬ್ಬರನ್ನು ಕಿಚಾಯಿಸುತ್ತಲೇ ಇದ್ದರಂತೆ. ಆದರೆ ಆಗ ಇಬ್ಬರಿಗೂ ಪ್ರೀತಿ ಪ್ರೇಮದ ಯೋಚನೆ ಇರಲಿಲ್ಲ. ಆದರೆ ಬಳಿಕ ತಮ್ಮ ಸಹೋದರನಂತಿರುವ ತರುಣ್ಗೆ ಸೋನಲ್ ಸರಿಯಾದ ಜೋಡಿ ಎನಿಸಿ ಸ್ವತಃ ದರ್ಶನ್ ಮುಂದೆ ನಿಂತು ಇಬ್ಬರ ಮದುವೆಯ ಬಗ್ಗೆ ಮನೆಯವರ ಜೊತೆಗೂ ಮಾತುಕತೆ ನಡೆಸಿ ಮದುವೆಗೆ ಒಪ್ಪಿಸಿದ್ದರಂತೆ. ವಿಪರ್ಯಾಸವೆಂದರೆ ಮದುವೆ ಸಂದರ್ಭದಲ್ಲಿ ನಟ ದರ್ಶನ್ ಉಪಸ್ಥಿತಿ ಇರಲಿಲ್ಲ. ಇನ್ನು ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಜೈಲು ಸೇರಿರುವ ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ತಮ್ಮ ಮದುವೆಯ ಮೊದಲ ಆಮಂತ್ರಣ ಪತ್ರಿಕೆಯನ್ನ ತರುಣ್ ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಿ ದರ್ಶನ್ಗೆ ನೀಡಿ ಆಶೀರ್ವಾದ ಪಡೆದು ಬಂದಿದ್ದರು. ಇನ್ನು ದರ್ಶನ್ ನೋಡಿ ಬಂದ ಬಳಿಕ ತರುಣ್ ಒಂದು ವೇಳೆ ಮದುವೆ ವೇಳೆಗೆ ಅವರು ಬಿಡುಗಡೆಯಾಗದಿದ್ದರೆ ಸೋನಲ್ ಜೊತೆಗೆ ಜೈಲಿಗೆ ಹೋಗಿ ನೋಡಿಕೊಂಡು ಬರುವುದಾಗಿ ಹೇಳಿದ್ದರು. ನಿನ್ನೆ ಮದುವೆ ಸಂದರ್ಭದಲ್ಲೂ ತರುಣ್ ಸೋನಲ್ ಮಾಧ್ಯಮದವರ ಮುಂದೆ ದರ್ಶನ್ ಬಗ್ಗೆ ಮಾತನಾಡುತ್ತಾ ಭಾವುಕರಾಗಿದ್ದರು. ಈಗ ಮದುವೆ ಬಳಿಕ ನವಜೋಡಿ ತಮ್ಮ ಮದುವೆಗೆ ಕಾರಣಕರ್ತರಾಗಿರುವ ನಟ ದರ್ಶನ್ ರವರ ನೋಡಲು ಜೈಲಿಗೆ ಹೋಗಿ ಬರುತ್ತಾರಾ ನೋಡಬೇಕಿದೆ. ಇನ್ನು ಜೈಲಿಗೆ ಹೋಗಿ ಇವರು ಮದುವೆ ಇನ್ವಿಟೇಷನ್ ಕೊಟ್ಟು ಬಂದ ಬಳಿಕ ನಟ ದರ್ಶನ್ ಹೆಂಡತಿ ವಿಜಯಲಕ್ಷ್ಮಿ ಕೂಡ ಜೈಲಿಗೆ ಹೋಗಿದ್ದರು. ಅಲ್ಲಿ ಮಾತುಕತೆ ನಡೆಸಿದ ನಟ ದರ್ಶನ್, ನೀನು ಮದುವೆಗೆ ಹೋಗಿ ಅವರಿಗೆ ಶುಭ ಹಾರೈಸಿ ನಮಗೆ ಅವರಿಗೆ ಉಡುಗೊರೆ ಕೊಟ್ಟು ಬಾ ಅಂತ ದರ್ಶನ್ ಹೇಳಿದ್ದರು ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.